ನೋಡ್ದೇನಕ್ಕ, ಎತ್ತು ತಂದೆ ಮೇಲೇನೆ ಪ್ರೀತಿ ಅದೇನೋ ಇಬ್ರು ತೋಟದ ಹತ್ರಕ್ಕೆ ಹೊರಟೋಗಿದ್ದು. ಇಂಥ ಗಂಡು ಮಕ್ಳಿದ್ರೆ ಉದ್ಧಾರನಕ್ಕ. ಅಂಬುಜಿ, ಸುಮ್ಮನೆ ಇರ್ಬೇಕು ನೀನು. ಏನಕ್ಕೆ ಈ ಅಬೋಂಡ ಮಾಡ್ತಾ ಇದೀಯ ನೀನು? ಹಾಂ?
ಅಂಬುಜಿ, ತಿರ್ಗಾ ಈ ರೂಮೊಳಗೆ ಬಂದಿದ್ಯಾ ನೀನು? ನಡಿ ಎದ್ದೇಳ್ ಮೇಲೆ. ರಾತ್ರಿನೇ ಹೇಳಿದ್ದೀನಿ ಸುಮ್ಮನೆ ಇರು ಅಂಬುಜಿ ಅಂತ. ತಿರ್ಗಾ ಈ ರೂಮೊಳಗೆ ಏನಕ್ಕೆ ಬಂದಿರೋದು ನೀನು? ಬರಬಾರ್ದು ನೀನು, ಎದ್ದೇಳ್ ಮೇಲೆ ನಡಿ.
ಲೇ, ಏನೋ ಮಾಡಿದೆ ನನ್ನ ಗಂಡನ? ಏನೋ ಮಾಡಿದೆ? ನನ್ನ ಮಧ್ಯಾಹ್ನ ಮಲ್ಕೊಂಡಿರೋ ನೀನ ಎದ್ದೇ ಇಲ್ಲ. ಏನೋ ಮಾಡಿದೆ? ಅಯ್ಯೋ, ಯಾರಿಗೆ ಹೇಳಪ್ಪ ಈಗೋಣ?
ನೋಡು, ನನಗೆ ಕೋಪ ಬರ್ಸ್ಬೇಡ, ಎದ್ದೇಳ್ ಮೇಲೆ, ಎದ್ದೇಳ್ ಮೇಲೆ, ಎದ್ದೇಳು ನಡಿ. ಈ ವಿಷಯ ಹೊರಗಡೆ ಯಾರಿಗೂ ಗೊತ್ತಾಗ್ಬಾರ್ದು. ಅಣ್ಣನ್ಗೆ ಏನೂ ಆಗಿಲ್ಲ, ಚೆನ್ನಾಗಿ ಅವನೇ. ನಾಳೆ ನಾಳದ್ದೆ 2 ದಿವಸ ಅಣ್ಣ ಹಿಂಗೆ ಇರ್ತಾನೆ. ಯಾರಿಗಾರ ಹೊರಗಡೆ ಗೊತ್ತಾಗೈತಂದ್ರೆ ಕತ್ತಿಸ್ಕೆ ಸಾಯಿಸ್ಬಿಡ್ತೀನಿ ನಿನ್ನ. ಹೊರಗಡೆ ಯಾರಿಗೂ ಗೊತ್ತಾಗ್ಕೂಡ್ದು, ಅಣ್ಣನ ಪ್ರಾಣಕ್ಕೆ ತೊಂದರೆ. ನಾನು ಇವಾಗ ಹೇಳ್ತಾ ಇದ್ದೀನಿ ನಿಂತ. ರಾತ್ರಿ ನಾನು ಹೇಳಿಲ್ಲ ಈ ರೂಮ್ ಕಡೆ ಬರಬೇಡ ನೀನು ಅಂತ?
ಲೇ, ನನ್ನ ಗಂಡನ ನಾನು ನೋಡ್ಕೊಂತೀನಿ, ಹೋಗೋ ಹೋಗ ನೀನು. ಎಲ್ಲ ಮಕ್ಕಳು ಇಸ್ಕೂಲ್ಗೆ ಹೋದ್ರಲ್ಲ, ನೀನು ಯಾಕೆ ಇಸ್ಕೂಲ್ಗೆ ಹೋಗ್ತೀರಾ, ಇಲ್ಲೇ ಬಿದ್ದಿರೋದು? ಏನೋ ಮಾಡ್ಬಿಟ್ಟವನಕ್ಕ, ಏನೋ ಮಾಡ್ಬಿಟ್ಟವನೇ ಮಾಟ ಮಂತ್ರ. ಅಯ್ಯೋ ಭಗವಂತ.
ಓ, ಮಾಡಿದ್ದೀನಿ, ಮಾಟ ಮಂತ್ರ ಮಾಡಿದ್ದೀನಿ. ಇವಾಗೇನು ಏನು ಹೇಳಿ ಇವಾಗ? ಬಾಯಿ ಮುಚ್ಕೊಂಡು ಇರು ಇರು ಅಂತ ಹೇಳ್ತಾನೆ ಇದ್ದೀನಿ. ಏನ್ ನಿಂದು?
ರಾಮು, ರಾಮು, ಏನಾಗೈತಪ್ಪ?
ಅಜ್ಜಿ, ಅಣ್ಣನ ಪ್ರಾಣಕ್ಕೆ ಏನು ತೊಂದರೆ ಇಲ್ಲ. ಒಂದು ಸ್ವಲ್ಪ ದಿವಸ ಅಣ್ಣಂಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತಲ್ಲ, ಹಾರ್ಟ್ ಆಪರೇಷನ್ ಆಗಿತ್ತಲ್ಲ, ಅದಕ್ಕೋಸ್ಕರ ಧ್ಯಾನ ಮಾಡಬೇಕು ಅಂತ ಹೇಳಿದ್ರು, ಮಾಡಿಸ್ತಾ ಇದ್ದೀನಿ. ಇನ್ನೊಂದು 2 ದಿವಸ ಅಣ್ಣಂಗೆ ಎಚ್ಚರಿಕೆ ಆಗ್ತೈತೆ. ಅಲ್ಲಿವರೆಗೂ ಈ ಅಂಬುಜಿನ ಸ್ವಲ್ಪ ಕಂಟ್ರೋಲ್ ಮಾಡತ್ತಿ ನೀನು. ಹೊರಗಡೆ ಜನ ಗೊತ್ತಾದ್ರೆ ಸುಮ್ಮನೆ ಇಲ್ದಿದ್ದೆಲ್ಲ ಮಾತಾಡ್ತಾರೆ. ಸೈಲೆಂಟ್ ಆಗಿರ್ಬೇಕು. ಏನು ಅಬೋಂಡ ಮಾಡ್ತಾಳೆ ಅಜ್ಜಿ, ನೀನಾದ್ರೂ ಸ್ವಲ್ಪ ಹೇಳಜ್ಜಿ.
ಪ್ರಾಣಕ್ಕೇನು ತೊಂದರೆ ಆಗಲ್ಲಲ್ಲಪ್ಪ?
ಇಲ್ಲ ಅಜ್ಜಿ, ಪ್ರಾಣಕ್ಕೆ ಏನು ತೊಂದರೆ ಆಗಲ್ಲ. ನಾನಿದ್ದೀನಿ, ನಾನು ನೋಡ್ಕೊಂತೀನಿ ಅಣ್ಣನ್ನ.
ಅಕ್ಕ, ನನ್ನ ಗಂಡಗೆ ಏನೋ ಮಾಡ್ಬೇಡವ್ರ ಅಲ್ಲೇ ಅಕ್ಕ. ಏನೇ ಅಕ್ಕ ಮಾಡೋದು? ನನಗೆ ಏನು ಮಾಡಬೇಕು ಅನ್ನೋದೇ ದಿಕ್ಕೇ ದೋಸ್ತ ಇಲ್ಲ ಅಲ್ಲೇ ಅಕ್ಕ. ನೆನ್ನೆ ಮಧ್ಯಾಹ್ನ ಮಲ್ಕೊಂಡವನೇ ಅಕ್ಕ, ಇವತ್ತು ಮಧ್ಯಾಹ್ನ ಆಯಿತು, ಇನ್ನೂ ಎದ್ದಿಲ್ಲ ಅಕ್ಕ. ಏನೇ ಅಕ್ಕ ಮಾಡೋದು? ಭಗವಂತ, ನೀನೇ ದಾರಿ ತೋರಿಸ್ಬೇಕಪ್ಪ. ಆ ನನ್ನ ಗೌರಿ ಅವಳಲ್ಲ, ಗೌರಿ ಅವಳೇ ಏನೋ ಮಾಡ ಮಂತ್ರ ಮಾಡಿಸ್ಬಿಟ್ಟವಳೆ ಅಕ್ಕ. ನಾನು ಯಾರಿಗೆ ಹೇಳ್ಕೊಂಡ್ಲೆ ಅಕ್ಕ? ಅಮ್ಮನಿಲ್ಲ, ಅಪ್ಪನಿಲ್ಲ, ಯಾರೂ ಇಲ್ಲ. ನನಗೆ ಕಷ್ಟನ ಯಾರಿಗೆ ಹೇಳ್ಕೊಂಡ್ಲೆ ಅಕ್ಕ? ಥೂ, ನೀನು ಅಕ್ಕ ಮುಚ್ಚೋಗ ಹೋಗು. ಏನೋ ಬಂದಿರೋದು ಬರಬಾರ್ದು, ಯಾರಿಗೂ ತಿಳಿಕೂಡ್ದು ಅಂತ ಹೇಳ್ತಾವನಲ್ಲೇ.
ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲೇನೆ?
ಅಂಬುಜಿ, ಸುಮ್ಮನೆ ಇದ್ದೋ ಸರಿ, ಇಲ್ಲ ಅಂತಂದ್ರೆ ಮಾತಾಡಕ್ ಹಾಕುದು ಹಂಗ ಮಾಡ್ಬಿಡ್ತೀನಿ ನಿಂಕ.
ಅಕ್ಕ, ನಮ್ಮ ಸರೋಜಿ ಹೇಳ್ತಾ ಇದ್ಲಿ ಅಕ್ಕ, ಈ ರಾಮು ಮಾಟ ಮಂತ್ರ ಕಲ್ತವನೆ ಅಂತ. ನೋಡ್ತೇನೆ ಅಕ್ಕ, ಹೆಂಗೆ ಹೇಳ್ತಾವನೆ. ನಿನ್ಕ ಮಾತಾಡಕ್ಕ ಆಗ್ಬಾರ್ದು, ಹಂಗೆ ಮಾಡ್ತೀನಿ ಅಂತ ಹೇಳ್ತಾವನಲ್ಲಿ ಅಕ್ಕ. ನನಗೆ ನ್ಯಾಯ ಕೊಡ್ಸೋರು ಯಾರ್ಯಾವ್ರೆ ಅಕ್ಕ? ಅಯ್ಯೋ, ಇವಳು ಹೊಟ್ಟೆ ಉರ್ದೋಗ ಹೇಳಪ್ಪ, ಏನು ಆ ಬೋಂಡ್ ಕೆಲಸ ಮಾಡ್ತಾಳಪ್ಪ ಇವಳು.
ಅಂಬುಜಿ, ಎದ್ದೇಳ್ ಮೇಲಕ್ಕೆ, ಎದ್ದೇಳ್ ಮೇಲಕ್ಕೆ ಇಲ್ಲಿಂದ. ಇಲ್ಲ ಅಂದ್ರೆ ಕುಂಬಳಕಾಯಿ ಕುಕ್ಕದಂಗೆ ಕುಕ್ಕೋದಂತೂ ಗ್ಯಾರಂಟಿ ನಿನ್ನ. ಮಾನವಾಗಿ ಹೋಗ್ಬಿಡು, ಈ ರೂಮ್ ಕಡೆನೇ ಬರಬೇಡ ನೀನು ಅಣ್ಣ ಎದ್ದೇಳೋವರ್ಗು. ಎದ್ದೇಳ ಅಂಬುಜಿ, ಎದ್ದೇಳ ಮೇಲಕ್ಕೆ.
ನೋಡ, ನನ್ನ ಗಂಡಕ್ಕೆ ಏನು ತೊಂದರೆ ಹಾಕ್ಕೊಡ್ದು. ನೀ ಏನೋ ತೊಂದರೆ ಮಾಡ್ತೀಯ ಅಂದರೆ ಅಷ್ಟೇ ಇನ್ನ.
ಏನು ತೊಂದರೆ ಆಗಲ್ಲ. ಶು, ಜೋರಾಗಿ ಮಾತಾಡ್ಕೊಡ್ದು, ಯಾರಿಗೂ ಹೇಳ್ಕೊಡ್ದು, ಆಯ್ತಾ? ಎದ್ದೇಳ ಮೇಲೆ ನಡಿ. ಪಂಡಿತ್ರಕ್ಕೂ ಪಟೇಲಪ್ಪನ್ಗೂ ಅವ್ರಿಗೆಲ್ಲ ತಿಳಿದ್ರೆ ಅವ್ರ ಮನೆ ಹತ್ರಕ್ಕೆ ಬರ್ತಾರೆ. ಏನಾಯ್ತು ಎತ್ತಾಯ್ತು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಅಲ್ಕ ಇಲ್ಕ ಕರ್ಕೊಂಡು ಹೋಗ್ತಾರೆ. ಸುಮ್ಮನೆ ಇರಬೇಕು.
ಉನೆ ಅಂಬುಜಿ, ನೋಡು, ಚಿಕ್ಕೋನ್ ಬಾಯಿ ಮುಚ್ಚಿಸ್ಬೇಕಾಗಿತ್ತು. ಅವನು ಬಾಯಿ ಸುಮ್ಮನೆ ಇರಲ್ಲಲೇ. ಅವನು ಕೇಳಬೇಕಾಗಿತ್ತಮ್ಮ, ಯಾರು ಕೇಳ್ಕೊಂಬಂದ್ಬಿಡ್ತಾನೋ ಏನೋ.
ಹೌದಜ್ಜಿ, ನಮ್ಮ ಅಪ್ಪನ್ ಕೇಳಬೇಕಾಗಿತ್ತು, ನಾನು ಮರ್ತೋಗ್ಬಿಟ್ಟೆ.
ಏನು ಹೇಳ್ಕೊಂಬಂದ್ಬಿಡ್ತಾನೋ ಏನೋಪ್ಪ ಪಂಡಿತ್ರ ಅಂಗಡಿ ಹತ್ರ ಎಲ್ಲನೂ. ರಾಮು.
ಹ್ಞೂ ಅಜ್ಜಿ.
ತೋಟದ ಬಂದ್ಮೇಕೆ ಹೇಳೋಣ.
ಹ್ಞೂ ಸರಿ ಆಯ್ತು ಅಜ್ಜಿ. ಅಂಬುಜಿನ ಕರ್ಕೊಂಡು ಹೋಗಜ್ಜಿ. ಹೋಗಂಬುಜಿ, ಹೋಗುವ, ನಾನು ನೋಡ್ಕೊಂತೀನಿ, ಹೋಗಜ್ಜಿ ಅಣ್ಣನ್ನ.
ಸರಿನಪ್ಪ, ಆಯಿತು.
ಅಣ್ಣ, ನಿನ್ನ ಪ್ರಶ್ನೆಗಳಿಗೆಲ್ಲ ಇವಾಗ ಉತ್ತರ ಸಿಗ್ತೈತೆ, ಆಯ್ತಾ? ಸುಮ್ಮನೆ ನನಗೆ ಹೇಳ್ತಾ ಇದ್ದೆ ಹೇಳು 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 ಅಂತ. ಇವಾಗ ನೀನೇ ಹೋಗಿ ಎಲ್ಲ ಪ್ರಶ್ನೆಗೂ ಉತ್ತರ ಕೇಳ್ಕೊಂಬ, ಆಯ್ತಾ? ನೀನ್ ಬರೋವರೆಗೂ ನಿನ್ನ ದೇಹನ ಕಾಯೋ ಜವಾಬ್ದಾರಿ ನಂದು. ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ಕೇ ಸಿಗ್ತದೆ.
ಎಲ್ಲರ ಒತ್ತಾಯದ ಮೇರೆಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಭಾನು ಮತ್ತು ಮುರಳಿ ಸರಸ್ವತಿ ವಿಡಿಯೋ ಹಾಕಿ ಅಂತ ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ತಪತಿ ಅತ್ತೆ, ತಪತಿ ಅತ್ತೆ, ತಪತಿ ಅತ್ತೆ, ತಪತಿ ಅತ್ತೆ. ಯಾರು? ನಾವೇ ನಾವೇ ಬಾ. ಓ, ಏನೋ ಇದು? ಇವಾಗ ತಗೊಂಬಂದಿದ್ದೀನಿ, ಇನ್ನ ದಳತಿನಬ್ಬ, ಇನ್ನ ಎತ್ತು ದಿನ ಐತೆ. ಅವಾಗೆಲ್ಲ ಕೊರೋದು ಅರ್ಚನಾ ಕುಂಕುಮ, ಇವಾಗ ಎತ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ ಬಾಣು. ಮೋ ಚಪಾತಿ ಅತ್ತೆ, ನಿನಗ್ ಕೊರಕಲ್ಲ. ಮುಂಚೆ ಇನ್ಯಾರ್ಗು? ಎಲ್ಲಿ ಕೇಳಕ್ಕ ಬನ್ನಿಲ್ಲ ನಾವು ನಿಮ್ಮ ಮನೆಕ. ಎಲ್ಲಿ ಕೇಳಕ್ಕ ಬಳಿ ಕೈಗ ಬಡ್ಕುಡು ಅಂತಲ್ಲ ತಪತಿ ಅತ್ತೆ. ಅದಕ್ಕೆ ಬಾಳೆಹಣ್ಣು, ಹೂವ, ತೆಂಕಾಯಿ, ಅಚ್ಚ ಕುಂಕುಮ, ತೀರೆ, ಬಳೆ ಎಲ್ಲ ತಗೊಂಬಂದಿದ್ದೀನಿ ಇನ್ನಮ್ಮ. ಹ್ಞೂ, ಈ ತಣ್ಣು.
ತತ್ತ ಇಕನ್ನ ನಿನ್ ಮಗಳನ್ನ ನಂಗೆ ಕೊಟ್ಟು ಮದುವೆ ಮಾಡಬೇಡ ಅಮ್ಮ. ಹ್ಞೂ, ಅದಕ್ಕೆ ಬಂದಿಡಿ. ನಾನು ನನ್ನ ದೊತ್ತು ಮುಳ್ಳಿ ಇಬ್ರು ಬಂದಿಡಿ ಕೇಳಕ್ಕ ಏನು. ಏನು ಕೊರಲ್ಲ ಇದಾಕಮ್ಮ ಹಿಂಗೆ ಬಾಯ್ತ ತಂದು ಕೂತಂತಿದ್ಯಾ? ನಾವು ಗಣಕರವರು ಬಂದಿರೀ, ಕೂಡಂಬೇಕು, ಕಾಫಿ ಕುಡಿತೀರಾ, ಊಟ ತಿಂತೀರಾ ಅನ್ನೋ ಕೇಳಕ್ ಬಿಟ್ಬಿಟ್ಟು ಇದೇನೆ ತಲೆ ಮೇಲೆ ಕೈ ಕಾಲು ಹಿಂಗ್ ತೂತಂತಿದ್ಯಾ? ಆ ಒಳ್ಳೆ ಬೀದಿಡೆ ತಪ್ಪ ಮುಲ್ಲೆ ನಿಮ್ಮ ಬೀದಿಡು. ಅಯ್ಯ ನೀವು ಪಾಚುಲ, ನಾವು ಬಂದಿಡಿ ಕೂಡ್ಕ ನಿಂತ್ಕ ಅನ್ನೋ ಹೇಳಕ್ ಬೇಡ ನೀನು. ಚಪಾತಿ ಅತ್ತೆ. ಅಯ್ಯ ನಿಮ್ಮ ಬಾಯ್ಕ ಇತ್ತಾಕ ಏನಡ ಬಂದಿಡದ ನಿಮ್ ತೆಳ್ಳನು? ಇವಾಗ ತತ್ತ ಇಕ್ಕೊಂಡು ನಮ್ಮಡಿಕ ಬಾ ಅಂತ ಯಾರ ಹೇಳಿರೋದ್ ನಿಮ್ಕ? ಯಾರೋ ಯಾಕ ಹೇಳಕ್ಕೋ? ನಾನು ತಾಡು ನೇಣ ಇತ್ತಪ್ಪ ತಾಡಿನಿ, ತಾಡು ನೇಣ ಮದುವೆ ಆಚಿನಿ. ಹ್ಮ್, ಇವಾಗ ಮದುವೆ ಆಗಲ್ಲ ನಾನು, ದೊಡ್ಡೋಣ ಆಮೇಲೆ ಮದುವೆ ಆಗ್ತೀನಿ. ಇವಾಗ ಹೆಣ್ಣು ನಮ್ಮಡು ಅಂತ ಅಣಕಬೇಕು, ಅದಕ್ಕೆ ಬಂದಿಳಿ ನಾನು ನನ್ನ ದೋಸ್ತು ಇಬ್ರು. ಹೇಳು ಬಿರಿ ಬಿರಿನ. ಹ್ಮ್. ಅಯ್ಯ ಅಯ್ಯಪ್ಪ, ಮಡಿಯಾಡೆನೆ ತೊಡಲ್ಲ ಗಂಡು ಕರೆಯವ್ರ್ಕ ಇವ್ರು ಎನ್ನೋರು. ಬುಡ ತೊಬ್ಬಪ್ಪ ಬಾಳು ತೂ ತಪಳ್ಳಿ ಅತ್ತೆ. ಏನು ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಾ ನಮ್ ದೋಸ್ತ್ ಮುಂದೆ? ತುದಾಡತ್ತೆ ಹೇಳು. ಕೂತಾಡಪ್ಪ ಕೂತಾಡು. ಹ್ಞೂ, ಅಳ್ಳೊಬ್ಳು ಅಳ್ಳೊಬ್ಳು ತೂತಾಡಿ. ತತ್ತ ಅಳ್ಳಿಕ್ಕಳೆ ತೂತಾಡಿ. ನರಿ ಮುಲ್ಲೆ ತುದಾನ ಮಾತಾಡ ನರಿ. ಹ್ಞೂ, ಹೇಳಮ್ಮ, ಏನೇನೋ ಒಳಕಣೆ ಕೊಚ್ಚೆ ನೀನು? ಹ್ಞೂ, ಹೇಳು. ಅದೇನ ಮುಲ್ಲೆ? ಅದೇ ಅದೇ, ಸುಮ್ ಸುಮ್ಮನೆ ಈ ಅಮ್ಮನ ಮಗಳನ್ನ ಕಕ್ಕೋಗಿ ಸಾಕಕ್ಕ ನಮ್ತೇನು ಹುಚ್ಚೆ? ಹ್ಞೂ, ಹೇಳು, ಏನೇನೋ ಕೊಚ್ಚ ನಂಕ? ಏ, ನಂಕಲ್ಲ, ಬಾಣುಕ ಏನೇನ್ ಕೊಚ್ಚ ಹೇಳು. ಒಂದು ನವೆ ಉಂತೆ, ಒಂದು ತೆತ್ತಲಿ, ಒಂದು ಕೊರಬಲೆ, ಒಂದು ಬುರುಗುಂತೆ ತೊತ್ತೀನಿ. ಅಯ್ಯ ನೀನಪ್ಪ ಸುಲ, ಅದೆಲ್ಲ ನಾನು ಹೇಳಿರೋದು. ಓ, ಇನ್ನೇಳು? ಒಳಕಡೆ ದುಡ್ಡು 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 ಬಂಗಾರ ಎಲ್ಲಾನು. ಓ, ದುಡ್ಡ ಒಂದು 5 ರೂಪಾಯಿ ತೊತ್ತೀನಪ್ಪ ಅಚ್ಚೆ. ಹ್ಞೂ, 5 ರೂಪಾಯಿ ತೊತ್ತೀನಿ. ಅವನ ಕೈ 2.5 ರೂಪಾಯಿ, ನಿನ್ ಕೈ 2.5 ರೂಪಾಯಿ ತೊತ್ತೀನಿ ಅಚ್ಚೆ. ಅಯ್ಯಯ್ಯೋ, ಏನ ಬಾಣ ಹಿಂಗೆ ಎಲ್ಲಾರು ನೆಚ್ಚಬೇಡ ತೊಡಿತಾ ಇಲ್ಲ, ಎಲ್ಲ ಅನ್ನೆಚ್ಚು ಬೆತ್ತು ಕೊಡ್ತಾರೆ. ಏನ ಗನ್ನೋರ್ಕ ನೆಚ್ಚು ಬೆತ್ತ ತೊತ್ತಾಳ, ಎಲ್ಲ ಅನ್ನ ಪೆತ್ತು ಕೊಡ್ತಾಳೆ. ನೀವು ನೆಚ್ಚತ್ತು ಅನ್ನೆಚ್ಚತ್ತು ಅಂತಂದಿಡ ಏನ? ನೆಚ್ಚು ಬೆತ್ತ ತೊಡ್ತಾ ಇಲ್ಲ, ಅನ್ನೆಚ್ಚು ಬೆತ್ತ ತೊಡ್ತಾ ಇದ್ದೀನ. ಹಂಗೆಲ್ಲ ಮಾಡಕ್ ಕೂದು ತಪತೆ ಅತ್ತೆ. ಹಾ, ಗಂಡಾಡ್ಕ ಮಡಿಯಾಳೆ ಕೊಡೋದ್ ನೀನು. ಚೂಡಪ್ಪ, ಮಡಿಯಾಳೆ ಕೊಚ್ಚಿನಿ ನಾನು. ಹಾ, ಹಂಗೆ ಹಂಗೆ. ಇವಾಗ ಹೇಳು, ಏನೇನ್ ಕೊಚ್ಚಿಯ ಒಳಕನೆ? ಆ, ನಿಮ್ಮ ಮನೆಗ ಯಾರನ ದೊಡ್ಡೋಳ ಅವಳನ್ನ ಕಕ್ಕಂಬ, ಅವಳ ಹತ್ರ ಮಾತಾಡ್ತೀನಿ ನಾನು. ದೊಡ್ಡೋಳು ಯಾರು ಇಲ್ಲಮ್ಮ. ಹ್ಞೂ, ನಾವೇ ದೊಡ್ಡೋಳು. ನೀನಂತ ಹೇಳು.
ಮುಂದುವರಿಯುವುದು.